ಪಂಚಾಯತಿಂದ ಬಂದಿರತಕ್ಕಂಥದ್ದು ನ್ಯಾಷನಲ್ ಹೈವೇ ಫಾರ್ಟಿ ಏಟ್ಗೆ ಮಾನವ ಸರಪಳಿ ನಿರ್ಮಾಣ ಮಾಡಿ ಈ ದಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾಗಲಿರುವ ಕರ್ನಾಟಕ ಆಂಧ್ರ ಗಡಿ ಭಾಗದ ಗ್ರಾಮ ಪಂಚಾಯತಿ ಕಾರ್ಯಾಲಯ ಬೀರಪ್ಪ.
ಅಲ್ಲಿ ಹೋಗ್ಬಿಟ್ಟು ನ್ಯಾಯದ ಉಂಟೆ ಆಂಧ್ರ ಬಾರ್ಡರ್ ಅವೇ ಇರೋದು.
ಆ?
ಸರ್ ತಗೊಂಡ್ರಾ ಸರ್?
ಇಲ್ಲ ಇಲ್ಲ ಇಲ್ಲ.
ನೀವು ಈಗ ತಗೊಂಡ್ಬಿಡ್ರಿ ನೀಟಾಗಿ.
ಯಾವ ಪಂಚಾಯತ್ ಸರ್ ಅದು?
ಹಾ, ಓದನ್ಕಲ್ ಪಂಚಾಯತಿ.
ಆ
ಅಲ್ಲಿ ಅಲ್ಲಿ ಹೆಣ್ಮಕ್ಳು ಓದನ್ಕಲ್ ಪಂಚಾಯತಿ, ಆಂಧ್ರ ಬಾರ್ಡರ್, ಆಂಧ್ರ ಗಡಿ.
ನೀವ್ ನೋಡ್ಬೋದು ಇಲ್ಲಿ ಇರ್ತಕ್ಕಂಥ ಎಲ್ಲ ಕೂಡ ಆಂಧ್ರ ಗಡಿ ಭಾಗದಿಂದ ಬಂದಿರತಕ್ಕಂಥದ್ದು. ಬೂದಿಗಟ್ಟೆ ಗ್ರಾಮ ಪಂಚಾಯತಿ ಎಲ್ಲ ಪಾವಗಡ ಗಡಿ, ಕನ್ನಡ ಗಡಿ ಭಾಗ ಎಲ್ಲಾರು ಇವತ್ತು ಒಟ್ಟಿಗೆ ಒಂದೇ ಕಡೆ national highway Sira N H four forty eight ಅಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾಗಲಿರುವ ಕರ್ನಾಟಕ. ನೋಡಿ, ಇದು ನ್ಯಾಯದಕುಂಟೆ ಗ್ರಾಮ ಪಂಚಾಯತಿ. ನಿಜವಾಗ್ಲೂ ಕೂಡ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿರುವ ಸೆಪ್ಟೆಂಬರ್ ಹದಿನೈದು. ಬನ್ನಿಪ್ರಜಾಪ್ರಭುತ್ವಕ್ಕಾಗಿ ಕೈಜೋಡಿಸೋಣ. ನೋಡಿ, ಎಲ್ಲ ಕೂಡ ಮಾನವ ಸರಪಳಿಗೆ. ಯಾವ ಊರು ಸರ್? ಯಾವ ಊರು ನಿಮ್ದು? ಯಾವ ಪಂಚಾಯತಿ? ಬಲವಳ್ಳಿ ಗ್ರಾಮ ಪಂಚಾಯತಿ. ನೋಡಿ, ಇದು ಎಲ್ಲ ಗಡಿ ಭಾಗದಿಂದ ಕೂಡ ಬಂದಿರತಕ್ಕಂಥದ್ದು. ಮರಿದಾಸರಹಳ್ಳಿ ಗ್ರಾಮ ಪಂಚಾಯತಿ. ಪ್ರಜಾಪ್ರಭುತ್ವ ಅಂತಾರಾಷ್ಟ್ರೀಯ ದಿನಕ್ಕೆ ದಿನಾಚರಣೆಗೆ ಎಲ್ಲ ಸಜ್ಜ ಇರ್ತಕ್ಕಂಥದ್ದು. ಎಲ್ಲ ಮಾನವ ಸರಪಳಿ ನಿರ್ಮಿಸಿ ವಿಶ್ವ ದಾಖಲೆಗೆ ಎಲ್ಲ ರೆಡಿ ಆಗ್ತಿರೋದು ನೀವು ಗಮನಿಸ್ಬೋದು. ನೀವು ಪ್ರಜಾಪ್ರಭುತ್ವಕ್ಕಿರುವ ಶಕ್ತಿ ಬೇರೆಲ್ಲೂ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಒಂದು ಉನ್ನತ ಮಟ್ಟದ ತೀರ್ಮಾನ ತೆಗೆದುಕೊಂಡು ವಿಶ್ವ ದಾಖಲೆ ಬರೆಯುವಲ್ಲಿ ಕರ್ನಾಟಕ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಬೀದರ್ ತುತ್ತ ತುದಿ ಬೀದರಿಂದ ಹಿಡಿದು ಕರ್ನಾಟಕ ಗಡಿಭಾಗ ಸ್ಟಾರ್ಟ್ ಬೀದರಿಂದ ಚಾಮರಾಜ ಚಾಮರಾಜನಗರ ಜಿಲ್ಲೆ ಗಡಿಭಾಗ ಕೊನೆಯವರೆಗೂ ಕೂಡ ಈ ತರ ಮಾನವ ಸರಪಳಿ ನಿರ್ಮಿಸಿ ವಿಶ್ವ ದಾಖಲೆ ಬರೆಯುವತ್ತ ಕರ್ನಾಟಕ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು.
ಮೊದಲನೇ ಸಂಸತ್ ಅನುಭವ ಮಂಟಪ ಹಿಂದಿರ್ತಕ್ಕಂಥ ಸ್ವತಂತ್ರ ಹೋರಾಟಗಾರರು ಹಾಗೂ ಕೆಲ ಪ್ರಮುಖ ನಾಯಕರುಗಳು ಅನುಭವ ಮಂಟಪದಲ್ಲಿ ಎಲ್ಲ ಇದ್ದು ಎಲ್ಲ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದು. ಅದೇ ಒಂದು ಕರ್ನಾಟಕ ಮೊದಲ ಗಡಿಭಾಗ ಬೀದರಿಂದ ಚಾಮರಾಜನಗರ ಕರ್ನಾಟಕದ ಕೊನೆಯ ಗಡಿಭಾಗದವರೆಗೂ ಇವತ್ತು ಮಾನವ ಸರಪಳಿ ನಿರ್ಮಿಸಿ ವಿಶ್ವದಾಖಲೆ ಬರೆಯುವತ್ತ ಮುಂದಾಗಿರ್ತಕ್ಕಂಥದ್ದು. ನೋಡ್ಬೋದು ನೀವು, ಎಲ್ಲ ಕೂಡ ಹಿರಿಯರು, ಮಕ್ಕಳು, ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಈಗ ಅನೇಕರು ಕೂಡ ಇಲ್ಲೆಲ್ಲ ನಡೆದಿರ್ತಕ್ಕಂಥದ್ದು. ಇಪ್ಪತ್ತೈದು ಲಕ್ಷ ಜನರು, ಹತ್ತು ಲಕ್ಷ ಸಸಿಗಳು, ಐದು ಸಾವಿರ ಸಂವಿಧಾನ ಪೀಠಿಕೆಗಳು, ಎರಡೂವರೆ ಸಾವಿರ ಕಿಲೋಮೀಟರ್ ಸ್ವಾತಂತ್ರ್ಯ, ಸಮಾನತೆ, ಜಾಗೃತಿ. ಸರ್.